ಕರುನಾಡಿನ ಆತ್ಮೀಯ ಎಲ್ಲ ನನ್ನ ಸಮಸ್ತ ಸ್ಪರ್ಧಾ ಬಳಗಕ್ಕೆ ತರಗತಿಗೆ ಆತ್ಮೀಯ ಸ್ವಾಗತ. Welcome to Target KAS YouTube channel. Target KAS YouTube channel ಇಂದ ನಾನು ನಿಮ್ಮ ಪ್ರೀತಿಯ ಮಂಜು ಸರ್ ಮಾತನಾಡ್ತಿರುವಂಥದ್ದು. ಸೊ ಈ ಒಂದು ತರಗತಿಯಲ್ಲಿ ಟಾಪ್ 10 ವ್ಯಾಕರಣ ಅಂಶಗಳು, ಕನ್ನಡ ವ್ಯಾಕರಣ ಅಂಶಗಳಿಗೆ ಸಂಬಂಧಪಟ್ಟ ಪ್ರಮುಖ ಪ್ರಶ್ನೋತ್ತರಗಳನ್ನ ಡಿಸ್ಕಸ್ ಮಾಡ್ತಾ ಹೋಗುವ. ಬಹಳ ವೆರಿ ಇಂಪಾರ್ಟೆಂಟ್ ಇರ್ತದ. ಎದಕ್ಕಂದ್ರೆ ನಿಮ್ಮ ಕಡ್ಡಾಯ ಕನ್ನಡ ಪತ್ರಿಕೆ, ಅದೇ ರೀತಿ VAO ಮತ್ತು PDO ನೇಮಕಾತಿ ಪರೀಕ್ಷೆಗಳಿಗೆ ಈ ಒಂದು ತರಗತಿ ಬಹಳ ಅಂದ್ರೆ ಬಹಳ ಯೂಸ್ ಆಗ್ತದೆ. ಓಕೆನಾ? ಮೊದಲನೇ ಒಂದು ಪ್ರಶ್ನೆಯನ್ನು ನೋಡಿ. ಒಂದು ವಿಶೇಷಾರ್ಥವನ್ನು ವ್ಯಕ್ತಪಡಿಸಲು ಒಂದು ಪದವನ್ನು ಎರಡು ಬಾರಿ ಪ್ರಯೋಗಿಸಿದರೆ ಅಂತ ಹೇಳಿ ಪ್ರಶ್ನೆ ಇದೆ. ಸೊ ಎರಡು ಬಾರಿ ಅಂದಾಗ, ಇಲ್ಲಿ ಎರಡು ಬಾರಿ ಅಂತ ಹೇಳಿ ಆದಾಗ ಇದನ್ನು ನಾವು ದ್ವಿರುಕ್ತಿ ಅಂತ ಹೇಳಿ ಕರಿತಾ ಹೋಗ್ತೀವಿ, ರೈಟಾ? ದ್ವಿರುಕ್ತಿ, ದ್ವಿ ಮೀನ್ಸ್ ಎರಡು ಅಂತ, ಹೌದಾ? ಎರಡು ಎನ್ನುವಂತ ಅರ್ಥವನ್ನು ಕೊಡ್ತದ. ಅದೇ ರೀತಿ ಉಕ್ತಿ, ಉಕ್ತಿ ಎನ್ನುವಂಥದ್ದು ಹೇಳುವುದು ಅಂತ, ಅಂದ್ರೆ ಎರಡು ಬಾರಿ ಹೇಳುವುದು ಎನ್ನುವಂತ ಅರ್ಥವನ್ನು ಕೊಡ್ತಕ್ಕಂಥದ್ದು. ಸೊ ಇಲ್ಲಿ ಒಂದು ವಿಶೇಷ ಅರ್ಥವನ್ನ ಸೂಚಿಸುವುದಕ್ಕೋಸ್ಕರ ನಾವು ಈ ರೀತಿಯ ಪದಗಳನ್ನು ಬಳಸ್ತಾ ಹೋಗ್ತೀವಿ. ಈಗ ಉದಾಹರಣೆಗೆ ಅಕಟಕಟ, ಓಕೆ, ಅಕಟಕಟ, ಎಂತ ಜಲಪ್ರಳಯ, ಈಗೀಗ, ಈಗೀಗ. ಸೊ ಇದನ್ನು ಬಿಡಿಸಿ ಬರೆದಾಗ ಈಗ ಪ್ಲಸ್ ಈಗ, ಹೌದಾ? ಸೊ ಈ ರೀತಿಯ ಪದಗಳು ಎರಡು ಬಾರಿ ಪ್ರಯೋಗಿಸಲ್ಪಟ್ಟಿದ್ರೆ ಅದನ್ನ ನಾವು ದ್ವಿರುಕ್ತಿ ಅಂತ ಹೇಳಿ ಕರಿತಾ ಹೋಗ್ತೇವೆ, ರೈಟಾ? ದ್ವಿರುಕ್ತಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಪ್ರಶ್ನೆ ಕೇಳ್ತಾನೆ ಇದಕ್ಕೆ ಸಂಬಂಧಪಟ್ಟ ಹಾಗೆ, ವೆರಿ ಇಂಪಾರ್ಟೆಂಟ್. ಹಳಗನ್ನಡದ ಇವರಂ ಈ ಪದದ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಹೇಳಿ ಪ್ರಶ್ನೆ ಇದೆ. ಸೊ ಇಲ್ಲಿ ವಿಭಕ್ತಿ ಪ್ರತ್ಯಯಗಳೊಳಗ ಎರಡು ರೀತಿಯ ವಿಭಕ್ತಿ ಪ್ರತ್ಯಯಗಳನ್ನು ನಮ್ಗೆ ನೋಡ್ಲಿಕ್ಕೆ ಸಾಧ್ಯ. ಒಂದು ಹೊಸಗನ್ನಡ ವಿಭಕ್ತಿ ಪ್ರತ್ಯಯ, ಮತ್ತೊಂದು ಹಳೆಗನ್ನಡ ವಿಭಕ್ತಿ ಪ್ರತ್ಯಯ. ಸೊ ಅದರಲ್ಲಿ ಇಲ್ಲಿ ಇವರಂ ಎನ್ನುವಂಥದ್ದು ಇದೆಯಲ್ಲ, ಸೊ ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯದ ವ್ಯಾಪ್ತಿಗೆ ಬರ್ತದೆ ನೋಡ್ರಿ. ದ್ವಿತೀಯ ವಿಭಕ್ತಿ ಅಂದ್ರೆ ಅಮ್ ಅನ್ನುವಂತ ಅರ್ಥವನ್ನು ಕೊಡ್ತದ. ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯ ಹಳೆಗನ್ನಡ ರೂಪ. ಅದೇ ಹೊಸಗನ್ನಡ ರೂಪದೊಳಗ ಅಣ್ಣು ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಅದೇ ರೀತಿ ಸಪ್ತಮ ವಿಭಕ್ತಿಯನ್ನು ತೆಗೆದುಕೊಂಡಾಗ ಇದು ಹೊಸಗನ್ನಡ ರೂಪ ಅಲ್ಲಿ ಎನ್ನುವಂತ ಅರ್ಥವನ್ನ ಕೊಡ್ತದ. ಅದೇ ರೀತಿ ಹಳೆಗನ್ನಡದೊಳಗ ಹೋಳ್ ಮತ್ತ ಹುಳ್ ಈ ರೀತಿ ಅರ್ಥವನ್ನ ಕೊಡ್ತದೆ ಹಳೆಗನ್ನಡ ಪ್ರತ್ಯಯದೊಳಗ. ಅದೇ ರೀತಿ ಪ್ರಥಮ ವಿಭಕ್ತಿ ಪ್ರತ್ಯಯದೊಳಗ ಹೊಸಗನ್ನಡ ರೂಪ ಹೂ ಆಗ್ತದೆ, ಹಳೆಗನ್ನಡ ರೂಪ ಅಂತ ಹೇಳಿ ತೆಗೆದುಕೊಂಡಾಗ ಮ. ಸೊ ಇಷ್ಟೇ, ಇದು ವಿಭಕ್ತಿ ಪ್ರತ್ಯಯ, ಮೊದಲನೇ ವಿಭಕ್ತಿ ಪ್ರತ್ಯಯ. ಸೊ ಇನ್ನು ಪಂಚಮಿ ವಿಭಕ್ತಿ ಅಂತ ಹೇಳಿ ತೆಗೆದುಕೊಂಡಾಗ ಹೊಸಗನ್ನಡ ರೂಪ ದೆಸೆಯಿಂದ ಅಂತ ಹೇಳಿ ಆಗ್ತದ. ಇದ ಹಳೆಗನ್ನಡದೊಳಗ ಅತ್ತನಿಂ, ಅತ್ತನಿಂ ಮತ್ತ ಅತ್ತನಿಂದಂ, ಅತ್ತನಿಂದಂ. ಸೊ ಈ ರೀತಿ ಅರ್ಥವನ್ನ ಇದು ಕೊಡ್ತಾ ಹೋಗ್ತದೆ, ರೈಟಾ? ಮತ್ ಮುಂದಿನ ಪ್ರಶ್ನೆ, ಕೊಂದನು ಕ್ರಿಯಾಪದದ ಮೂಲ ರೂಪ ಯಾವುದು? ಈಗ ಕ್ರಿಯಾಪದದ ಮೂಲ ರೂಪ ಅಂದ್ರೆ ಧಾತು ಅಂತ. ಓಕೆ, ಕ್ರಿಯಾಪದದ ಮೂಲ ರೂಪವನ್ನು ನಾವು ಧಾತು ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಇಲ್ಲಿ ಕೊಂದನು ಅನ್ನುವಂತ ಕ್ರಿಯಾಪದದ ಮೂಲ ರೂಪ ಯಾವ್ದಪ್ಪ ಅಂದ್ರೆ ಕೊಲ್ಲು. ಸೊ ಈ ಕೊಲ್ಲು ಎನ್ನುವಂತ ಧಾತು ರೂಪಕ್ಕೆ ಯಾವ ರೀತಿ ಬೇಕಾದ್ರೂ ನಾವು ಕ್ರಿಯಾಪದವನ್ನ ಕ್ರಿಯೇಟ್ ಮಾಡ್ಕೋಬಹುದು. ಅಂದ್ರೆ ಭೂತ, ಭವಿಷ್ಯತ್, ವರ್ತಮಾನ ಕಾಲಗಳಿಗೆ ಸಂಬಂಧಪಟ್ಟ ಹಾಗೆ ಕೊಲ್ಲುತ್ತಾನೆ, ಕೊಲ್ಲುವನು, ಕೊಂದನು. ಸೊ ಈಗ ಕೊಂದನು ಎನ್ನುವಂಥದ್ದು ಇದು ಆಲ್ರೆಡಿ ಕ್ರಿಯೆ ಮುಗಿದೋಗೈತದು, ಹೌದಾ? ಸೊ ಇದು ಭೂತಕಾಲ. ಸೊ ಇದು ಭೂತಕಾಲದಲ್ಲಿ ಇರ್ತಕ್ಕಂಥದ್ದು, ಕೊಂದು ಬಿಟ್ಟ ನಾವು ಆಲ್ರೆಡಿ, ರೈಟು? ಸೊ ಇಲ್ಲಿ ಕೊಲ್ಲು ಎನ್ನುವಂಥದ್ದು ಏನಾಗ್ತಾ ಹೋಗ್ತದೆ ಸ್ನೇಹಿತರೆ? ಕ್ರಿಯಾಪದದ ಮೂಲ ರೂಪ ಅಂದ್ರೆ ಧಾತು ಪದ ಆಗ್ತದ ಎನ್ನುವಂಥದ್ದು, ಧಾತು ಪದ ಆಗ್ತದೆ ಎನ್ನುವಂಥದ್ದು. ಎರಕ ಪದದ ವಿರುದ್ಧ ರೂಪ ಯಾವುದು ಅಂತ ಹೇಳಿ ಪ್ರಶ್ನೆ ಇದೆ. ಸೊ ಎರಕ ಪದದ ವಿರುದ್ಧ ಪದ ಯಾವ್ದಪ್ಪ ಅಂದ್ರೆ ದ್ವೇಷ ಎನ್ನುವಂತ ಅರ್ಥವನ್ನ ಕೊಡ್ತದೆ. ಅರ್ಥ ಆಗ್ತಿದೆಯಾ? ದ್ವೇಷ ಎನ್ನುವಂಥದ್ದು. ಸೊ ಎರಕ ಅಂದ್ರೆ ಪ್ರೀತಿ ಅಂತ, ಎರಕ ಅಂದ್ರೆ ಪ್ರೀತಿ ಎನ್ನುವಂತ ಅರ್ಥವನ್ನ ಕೊಡ್ತಕ್ಕಂಥದ್ದು. ಸೊ ಅದರಿಂದ ಇಲ್ಲಿ ಅದರ ವಿರುದ್ಧಾರ್ಥಕ ಪದ ದ್ವೇಷ ಎನ್ನುವಂತ ಅರ್ಥವನ್ನ ಕೊಡ್ತದೆ. ಈಗ ಮೃದು, ಹೊರಟು. ಮೃದು ಪದದ ವಿರುದ್ಧ ಪದ ಯಾವ್ದಪ್ಪ ಅಂದ್ರೆ ಹೊರಟು, ಹೌದಾ? ಸೊ ಅದೇ ರೀತಿ ಸದುಪಯೋಗ, ಎಕ್ಸಾಂಪಲ್ಸ್ಗಳು ಸದುಪಯೋಗ. ಸೊ ಇದಕ್ಕೆ ವಿರುದ್ಧ ಪದ ಅಂತ ಹೇಳಿ ತೆಗೆದುಕೊಂಡಾಗ ದುರುಪಯೋಗ. ಸದುಪಯೋಗ ಪಡಿಸ್ಕೊಳ್ಳೋದು, ದುರುಪಯೋಗ ಪಡಿಸ್ಕೊಳ್ಳೋದು ಎಲ್ಲ ನಮ್ಮ ಕೈಯಲ್ಲೇ ಇದೆ ಅಂತೀವಲ್ಲ, ಆ ರೀತಿ ಅದು. ಸೊ ಇನ್ನು ತೆಂಕನ, ಬಡಗನ, ಲಕ್ಷಣ, ಅವಲಕ್ಷಣ. ನೋಡಿ, ಇದು ಕೂಡ ರಿಪೀಟ್ ಆಗಿದೆ. ಲಕ್ಷಣ, ಅವಲಕ್ಷಣ ಎನ್ನುವಂತ ಅರ್ಥವನ್ನ ಕೊಡ್ತದೆ. ಸೊ ಇದು ವಿರುದ್ಧಾರ್ಥಕ ಪದಗಳು. ಇಂಗ್ಲಿಷ್ ನೊಳಗೆ ಇದನ್ನ ಆಪೋಸಿಟ್ ವರ್ಡ್ಸ್ ಅಂತ ಹೇಳಿ ಕರಿತೇವೆ. ಅವನ ಜಾಣತನ ನನ್ನ ಹತ್ತಿರ ನಡೆಯದು, ಹೌದಾ? ಸೊ ಇಲ್ಲಿ ಅವನ ಜಾಣತನ ನನ್ನ ಹತ್ತಿರ ನಡೆಯದು, ಈ ವಾಕ್ಯದಲ್ಲಿ ಜಾಣತನ ಎನ್ನುವಂಥದ್ದು ಏನನ್ನ ಸೂಚಿಸ್ತದೆ? ಹೌದಾ? ಜಾಣತನ ಎನ್ನುವಂಥದ್ದು ಏನನ್ನ ಸೂಚಿಸ್ತದೆ? ಇದು ತದ್ದಿತಾಂತ ಭಾವನಾಮ ಆಗ್ತದೆ ನೋಡಿ. ತದ್ದಿತಾಂತ ಭಾವನಾಮ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸರ್, ಏನು ತದ್ದಿತಾಂತ ಭಾವನಾಮ ಅಂದ್ರೆ ಇಲ್ಲಿ ನಾಮ ಪ್ರಕೃತಿಗಳಿಗೆ, ವೆರಿ ಇಂಪಾರ್ಟೆಂಟ್ ಇದು, ಅರ್ಥ ಆಗ್ತಿದೆ? ನಾಮ ಪ್ರಕೃತಿಗಳಿಗೆ ಭಾವಾರ್ಥದಲ್ಲಿ ತದ್ದಿತ ಪ್ರತ್ಯಯಗಳು, ಅದರಲ್ಲಿ ಯಾವ್ದ್ಯಾವ್ದು ಸೇರ್ಕೋಬೇಕಂದ್ರೆ ತನ, ಇಕೆ, ಮತ್ತೆ ಪು, ಮೇ, ಉ. ಸೊ ಈ ರೀತಿಯ ತದ್ದಿತ ಪ್ರತ್ಯಯಗಳು ಸೇರ್ಕೊಂಡಾಗ ಅದೇನಾಗ್ತದ? ತದ್ದಿತಾಂತ ಭಾವನಾಮ ಆಗ್ತದ. ಅರ್ಥ ಆಗ್ತಿದೆ? ತನ, ಇಲ್ಲಿ ನೋಡಿ ಜಾನತನ. ಸೊ ಇಲ್ಲಿ ಏನ್ ಸೇರ್ಕೊಂಡಿದೆ? ತನ ಸೇರ್ಕೊಂಡಿದೆ. ಅರ್ಥ ಆಗ್ತಿದೆ? ಸೊ ಈ ರೀತಿಯ ಈಗ ಕಳ್ಳತನ, ಸಮ್ ಎಕ್ಸಾಂಪಲ್ಸ್ ಅನ್ನ ನಾವು ನೋಡೋದಾಯ್ತಪ್ಪ ಅಂದ್ರ ತನ ಯಾವಾಗ ಸೇರ್ಕೋತದೆ? ಕಳ್ಳತನ. ಸೊ ಇದು ಕೂಡ ತದ್ದಿತಾಂತ ಭಾವನಾಮ. ತದ್ದಿತಾಂತ ಭಾವನಾಮ, ತದ್ದಿತಾಂತ ಭಾವನಾಮ ಮೀನ್ಸ್ ನಾಮ ಪ್ರಕೃತಿಗಳಿಗೆ ತನ, ಇಕೆ, ಪು, ಮೇ, ಉ ಈ ತದ್ದಿತ ಪ್ರತ್ಯಯಗಳು ಸೇರ್ಕೋಬೇಕು, ನೆನಪಿಟ್ಕೊಳ್ಳಿ, ರೈಟಾ? ಸರ್, ಈಕೆ ಎನ್ನುವಂಥದ್ದು ಯಾವ್ಯಾವಾಗ ಸೇರ್ಕೋತದೆ ಹಾಗಾದ್ರೆ? ಇಲ್ಲಿ ಗೌಡಿಕೆ, ಹೌದಾ? ಸೊ ಏನಾಯ್ತು ಅಲ್ಲಿ? ಈಕೆ ಸೇರ್ಕೋತು. ಮತ್ತೆ ಸಿರಿವಂತಿಕೆ, ಎಕ್ಸಾಂಪಲ್ಸ್ ಸಿರಿವಂತಿಕೆ. ಸೊ ಇದು ಕೂಡ ತದ್ದಿತಾಂತ ಭಾವನಾಮ. ಅದೇ ರೀತಿ ಬುದ್ಧಿವಂತಿಕೆ, ರೈಟು? ಬುದ್ಧಿವಂತಿಕೆ ಇದು ಕೂಡ ತದ್ದಿತಾಂತ ಭಾವನಾಮ. ಸರ ಪೂ ಯಾವಾಗ ಸೇರ್ಕೋತದ ಹಾಗಾದ್ರ? ನೋಡಿ, ಪು ಬಿಳುಪು, ಹೌದಾ? ಬಿಳುಪು. ಅದೇ ರೀತಿ ನುಣುಪು, ನುಣುಪು ತದ್ದಿತಾಂತ ಭಾವನಾಮಗಳು ಅಂತ ಹೇಳಿ ಕರ್ಸ್ಕೋತಾವು. ಸೊ ನೆಕ್ಸ್ಟ್ ಮೇ ಯಾವಾಗ ಸೇರ್ಕೋತದ್ರಿ ಸರ್ ಹಾಗಾದ್ರ? ಮೇ ಎನ್ನುವಂಥದ್ದು ಯಾವಾಗ ಸೇರ್ಕೋತದೆ? ಈಗ ಹಿರಿಮೆ, ರೈಟ್? ಹಿರಿಮೆ, ಜಾಣ್ಮೆ, ಅದೇ ರೀತಿ ನಲ್ಮೆ, ಎಕ್ಸಾಂಪಲ್ಸ್ ತದ್ದಿತಾಂತ ಭಾವನಾಮಕ ಎಕ್ಸಾಂಪಲ್ಸ್. ಮತ್ತ ಹೂ ಎನ್ನುವಂಥದ್ದು ಯಾವಾಗ ಸೇರ್ಕೋತದ ಹಾಗಾದ್ರ? ಈಗ ಕುಂಟು, ಹೌದಾ? ಕುಂಟು ಏನ್ ಸೇರ್ಕೋತಿಲ್ಲಿ? ಹೂ ಸೇರ್ಕೋತು. ಕಿವುಡು, ರೈಟಾ? ಕಿವುಡು. ಸೊ ಈ ರೀತಿಯ ಪದಗಳು ನಾಮ ಪ್ರಕೃತಿಗಳಿಗೆ ಭಾವಾರ್ಥದೊಳಗ ಈ ರೀತಿಯ ತದ್ದಿತ ಪ್ರತ್ಯಯಗಳು ಸೇರ್ಕೊಂಡು ಆಗೋದನ್ನ ನಾವು ತದ್ದಿತ ಅಂತ ಭಾವನಾಮ ಅಂತ ಹೇಳಿ ಕರೀತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಸಾಮಾನ್ಯ ಕನ್ನಡ ಅನಿತು, ಇನಿತು, ಎನಿತು ಎಂಬುವುಗಳು. ಸೊ ಇಲ್ಲಿ ಅನಿತು, ಇನಿತು, ಎನಿತು ಎನ್ನುವಂತವು ಏನಾಗ್ತವೆ ಇವು? ಹಳೆಗನ್ನಡ ರೂಪಗಳು, ಪೂರ್ವದ ಹಳೆಗನ್ನಡ ರೂಪಗಳು, ನಡುಗನ್ನಡದ ರೂಪಗಳು, ಮೇಲಿನ ಯಾವುದು ಅಲ್ಲ. ನೋಡಿ ಯಾವ್ದಾಗ್ತದೆ ಇದು? ಸೂಪರ್. ಸೊ ಇದ್ರಾಗ ಸರಿಯಾದ ಉತ್ತರ ಆಗುವಂತದ್ದು ಇದು ಹಳೆಗನ್ನಡ ಪದ. ಹೌದಾ? ಯಾವ ರೂಪದಲ್ಲಿ ಐತಿ ಇದು? ಹಳೆಗನ್ನಡ ರೂಪದಲ್ಲಿ ಇದು ಇರ್ತಕ್ಕಂಥದ್ದು. ನೆಕ್ಸ್ಟ್ ತುಪ್ಪಳದಂತೆ, ಇದನ್ನು ಬಿಡಿಸಿದಾಗ ಆಗುವ ಸಂಧಿ ಯಾವುದು ಅಂತ ಹೇಳಿ ಪ್ರಶ್ನೆ ಇದೆ. ಸೊ ಈಗ ತುಪ್ಪಳದಂತೆ ಇದನ್ನ ನಾವು ಬಿಡಿಸಿ ಬರೆದಾಗ ಆಗುವ ಸಂಧಿ ಯಾವುದು ಅಂತ ಹೇಳಿ ಪ್ರಶ್ನೆ ಇದೆ. ಈಗ ತುಪ್ಪಳದ ಪ್ಲಸ್ ಅಂತೆ, ತುಪ್ಪಳದ ಪ್ಲಸ್ ಅಂತೆ ಏನಾಯ್ತು? ತುಪ್ಪಳದಂತೆ. ಸರ್ ಇದು ಯಾವ ಸಂಧಿ ಆಗ್ತದೆ? ಲೋಪ ಸಂಧಿ. ಕ್ಲಿಯರ್? ಯಾವ ಸಂಧಿ ಆಗ್ತಕ್ಕಂಥದ್ದು ಇದು? ಲೋಪ ಸಂಧಿ ಆಗ್ತದೆ. ಅಂದ್ರೆ ಇಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರುವ ಸ್ವರ ಇಲ್ಲವಾಗ್ತಕ್ಕಂಥದ್ದು. ಪೂರ್ವ ಪದದ ಅಂತ್ಯದಲ್ಲಿ ಇರ್ತಕ್ಕಂಥ ಸ್ವರ ಏನಾಗ್ತದ? ಇಲ್ಲದಾಗ್ತದ. ತುಪ್ಪಳದ ಪ್ಲಸ್ ಅಂತೆ, ತುಪ್ಪಳದಂತೆ. ಕ್ಲಿಯರಾ? ಸೊ ಇಲ್ಲಿ ಏನಾಯ್ತು? ಅಕಾರ ಎನ್ನುವಂಥದ್ದು ಲೋಪ ಆಯ್ತು. ಸೊ ಆದ್ದರಿಂದ ಇದನ್ನ ಅಕಾರ ಲೋಪ ಆಗೋದ್ರಿಂದ ಲೋಪ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೇವೆ. ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗ್ತಾವ, ನೆನಪಿಟ್ಕೊಳ್ಳಿ. ಕನ್ನಡ ವರ್ಣಮಾಲೆಯಲ್ಲಿನ ಮಹಾಪ್ರಾಣಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಪ್ರಶ್ನೆಯನ್ನ ಕೇಳಿದ್ದಾನ ಸರ. ನೋಡ್ರಿ, ಕನ್ನಡ ವರ್ಣಮಾಲೆಯೊಳಗ ಒಟ್ಟು 10 ಮಹಾಪ್ರಾಣಾಕ್ಷರಗಳನ್ನ ನೋಡ್ಲಿಕ್ಕೆ ಸಾಧ್ಯ, ಜೊತೆಗೆ 10 ಅಲ್ಪ ಪ್ರಾಣಾಕ್ಷರಗಳನ್ನ ನೋಡ್ಲಿಕ್ಕೆ ಸಾಧ್ಯ. ಮತ್ತ ಅನುನಾಸಿಕ ಸಂಖ್ಯೆಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಿದಾಗ 5 ಅನುನಾಸಿಕ ಪದಗಳನ್ನ ನೋಡ್ಲಿಕ್ಕೆ ಸಾಧ್ಯ. ಕ್ಲಿಯರ್? ಪ್ರಶ್ನೆಗಳಾಗ್ತಾವ, ನೆನಪಿಟ್ಕೋಬೇಕು. 10 ಅಲ್ಪ ಪ್ರಾಣಾಕ್ಷರಗಳು, 10 ಮಹಾಪ್ರಾಣಾಕ್ಷರಗಳು, 5 ಅನುನಾಸಿಕಾಕ್ಷರಗಳನ್ನ ನಾವು ನೋಡ್ಲಿಕ್ಕೆ ಸಾಧ್ಯ. ನೆಕ್ಸ್ಟ್, ಬೆಟ್ಟದಾವರೆ ಈ ಪದದಲ್ಲಿರುವ ಸಂಧಿ ಯಾವುದು ಅಂತ ಹೇಳಿ ಪ್ರಶ್ನೆ ಇದೆ. ಸೊ ಇಲ್ಲಿ ಬೆಟ್ಟ ಪ್ಲಸ್ ತಾವರೆ, ಬೆಟ್ಟ ಪ್ಲಸ್ ತಾವರೆ ಈಕ್ವಲ್ ಟು ಬೆಟ್ಟದಾವರೆ ಅಂತ ಹೇಳಿ ಕರಿತಾ ಹೋಗ್ತೀವಿ, ರೈಟಾ? ಸೊ ಇಲ್ಲಿ ಇರ್ತಕ್ಕಂಥದ್ದು ಆದೇಶ ಸಂಧಿ. ಯಾವ ಸಂಧಿ ಇದೆ? ಆದೇಶ ಸಂಧಿ ಇದ್ರೊಳಗೆ ಇರ್ತಕ್ಕಂಥದ್ದು. ಅಂದ್ರೆ ಸಂಧಿ ಆಗ್ತಕ್ಕಂತಹ ಒಂದು ವ್ಯಂಜನದ ಸ್ಥಾನದಲ್ಲಿ ಮತ್ತೊಂದು ವ್ಯಂಜನ ಬರುವುದಕ್ಕೆ ಆದೇಶ ಸಂಧಿ. ಈಗ ಉದಾಹರಣೆಗೆ ಕತಪಗಳಿಗೆ ಗದಬ. ಸೊ ಇಲ್ಲಿ ನೋಡಿ, ದ ತ, ಹೌದಾ? ಕತಪಗಳಿಗೆ ಏನಾಯ್ತು? ಗದಬ ಆದೇಶವಾಗಿ ಬರುವುದು. ಅದೇ ರೀತಿ ತಾ ಇರುವಂತಹ ಜಾಗದೊಳಗ ದ ಆದೇಶವಾಗಿ ಬರುವಂತದ್ದು, ದ ಆದೇಶವಾಗಿ ಬರ್ತಕ್ಕಂಥದ್ದು ಈ ರೀತಿ. ಈಗ ಉದಾಹರಣೆಗೆ ಮಳೆಗಾಲ, ಮಳೆಗಾಲ, ಹೌದಾ? ಸೊ ಈಗ ಮಳೆಗಾಲವನ್ನ ನೀವು ಬಿಡಿಸಿ ಬರೀತಪ್ಪ ಅಂದ್ರೆ ಮಳೆ ಪ್ಲಸ್ ಕಾಲ, ಕತಪಗಳಿಗೆ ಗದಬ ಏನಾಯ್ತು? ಆದೇಶವಾಗಿ ಬಂತು. ಸೊ ಇದನ್ನ ನಾವೇನಂತ ಕರಿತೀವಿ? ಆದೇಶ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತಕ್ಕಂಥದ್ದು. ಪ್ರಥಮ ವಿಭಕ್ತಿಯ ಕಾರಕ ಯಾವುದು ಅಂತ ಹೇಳಿ ಪ್ರಶ್ನೆ ಇದೆ.
ಸೊ ಇಲ್ಲಿ ಪ್ರಥಮ ವಿಭಕ್ತಿ ಕಾರಕ ಅಂದ್ರೆ ಕರ್ತೃ ಆಗ್ತದ ನೋಡಿ. ಕರ್ತೃ ಎನ್ನುವಂಥದ್ದು, ಕರ್ತೃ ಮೀನ್ಸ್ ಕೆಲಸ ಮಾಡುವವನು ಅಂತ. ಪ್ರಥಮ ವಿಭಕ್ತಿ ಕಾರಕ ಕರ್ತೃ ಇದೆಯಲ್ಲ, ಕರ್ತೃ ಅಂದ್ರೆ ಕೆಲಸವನ್ನ ಮಾಡ್ತಕ್ಕಂಥವನು ಎನ್ನುವಂತ ಅರ್ಥವನ್ನ ಕೊಡ್ತದೆ. ಸೊ ಈಗ ಇಲ್ಲಿ ಕರಣ ಅಂತ ಇದೆಯಲ್ಲ, ಸೊ ಈ ಕರಣ ಎನ್ನುವಂಥದ್ದು ಕರಣ ಅರ್ಥ. ಈ ಕರಣ ಎನ್ನುವಂಥದ್ದು ನಮಗ ಆ ತೃತೀಯ ವಿಭಕ್ತಿ ಕಾರಕ ಆಗ್ತದ. ಯಾವುದು? ತೃತೀಯ ವಿಭಕ್ತಿ ಕಾರಕ ಆಗ್ತಕ್ಕಂಥದ್ದು. ಇನ್ನು ಸಂಬಂಧ ಕಾರಕ ಇದೆಯಲ್ಲ, ಇದು ಷಷ್ಠಿ ವಿಭಕ್ತಿ ಕಾರಕ ಆಗ್ತದೆ. ಇದು ಯಾವುದು? ಷಷ್ಠಿ ವಿಭಕ್ತಿ ಕಾರಕ ಆಗ್ತಕ್ಕಂಥದ್ದು. ಮತ್ತೆ ಕರ್ಮ. ಸೊ ಈ ಕರ್ಮ ಅನ್ನುವಂಥದ್ದು ದ್ವಿತೀಯ ವಿಭಕ್ತಿ ಕಾರಕ ಅಂತ ಹೇಳಿ ಕರ್ಸ್ಕೊತದ, ರೈಟ್? ದ್ವಿತೀಯ ವಿಭಕ್ತಿ ಕಾರಕ ಅಂತ ಹೇಳಿ ಕರ್ಸ್ಕೊತದ. ಇದೇ ರೀತಿ ಆರು ವಿಭಕ್ತಿ, ಒಟ್ಟು 7 ವಿಭಕ್ತಿ ಪ್ರತ್ಯಯಗಳಿಗೂ ಕೂಡ ಕಾರಕಗಳಿದ್ದಾವ. ಅವುಗಳ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾನ. ಸೊ ಈಗ ಆಲ್ರೆಡಿ ನಾವು ಅದನ್ನ ಕ್ಲಾಸ್ ಒಳಗೆ ಡಿಸ್ಕಸ್ ಮಾಡಿವಿ, ಕನ್ನಡ ವ್ಯಾಕರಣ ತರಗತಿ ಒಳಗೆ ಅದನ್ನ ನೀವು ನೋಡಬಹುದು. ಕ್ಲಿಯರಾ? ಸೊ ಇಷ್ಟು ಪ್ರಮುಖವಾಗಿ 10 ಸಾಮಾನ್ಯ ಕನ್ನಡ ಪ್ರಶ್ನೆಗಳು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೇಸಿಕ್ ಮಾಹಿತಿಗಳು. ತರಗತಿ ಇಷ್ಟ ಆಯ್ತಪ್ಪ ಅಂದ್ರೆ ಒಂದು ಲೈಕ್ ಬಟನ್ ಅನ್ನ ಒತ್ತಿ, ಹಾಗೆ ತರಗತಿಯ ಲಿಂಕ್ ಗಳನ್ನ ಎಲ್ಲರಿಗೂ ಕೂಡ ಶೇರ್ ಮಾಡ್ತಾ ಹೋಗಿ. ಯಾರ್ಯಾರು ಇನ್ನೂ ಕೂಡ ನಮ್ಮ TARGET KAS YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ ಪಟ ಅಂತ ಹೇಳಿ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊರಿ. Thank you so much.